ಈ ಪ್ರಕೃತಿಯ ಮನದ ಮಾತು. ನಾನಿಲ್ಲದೆ ನೀ ಹೇಗೆ ಜೀವಿಸುವೆ? ನೀನಿಲ್ಲದೆ ನಾ ಬದುಕಬಲ್ಲೆ, ಆದರೆ ನಾನಿಲ್ಲದೆ ನೀ ಹೇಗೆ ಬದುಕುವೆ? ನನ್ನಿಂದ ನೀನು, ನಿನ್ನಿಂದ ನಾನಲ್ಲ. ನೀ ಉಸಿರಾಡುತ್ತಿರುವ ಆಕ್ಸಿಜನ್ ನನ್ನದು, ನೀ ಊಟ ಮಾಡುತ್ತಿರುವ ಅನ್ನ ನನ್ನದು, ನೀ ಕುಡಿಯುತ್ತಿರುವ ನೀರು ನನ್ನದು, ಎಲ್ಲವೂ ನಾ ಕೊಡುತ್ತಿರುವೆ. ಆದರೆ ನೀ ನನಗೆ ಏನು ಕೊಡುತ್ತಿರುವೆ? ನನ್ನ ಬೇರನ್ನು ನೀನು ನಾಶ ಮಾಡುತ್ತಿರುವೆ, ನನ್ನ ರೆಂಬೆ ಕೊಂಬೆಗಳನ್ನು ನೀನು ಕಡಿದು ಹಾಕುತ್ತಿರುವೆ. ಒಂದು ದಿನ ಬರುತ್ತದೆ, ನೀನಿಲ್ಲದೆ ನಾ ಜೀವಿಸುವೆ ಎಂದು ನೀನೇ ನಂಬಿದ ದಿನ. ಆಗ ನಾನಿರಲ್ಲ, ನೀನು ಇರಲ್ಲ. ಇದು ಪ್ರಕೃತಿಯ ಮನದ ಮಾತು. ದಯಮಾಡಿ ಯಾರು ಅರಣ್ಯ ನಾಶವನ್ನು ಮಾಡಬೇಡಿ, ಮರಗಳನ್ನು ಯಾರು ಕಡಿಬೇಡಿ. ಅರಣ್ಯ ನಾಶ ಆಗುತ್ತಿರುವುದನ್ನು ನಾವೆಲ್ಲರೂ ತಪ್ಪಿಸೋಣ. ದಯಮಾಡಿ ಎಲ್ಲರೂ ಸಹಕರಿಸಿ.